ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಜೈಕಾರ ಹಾಕಿದ್ದಾರೆ. ನಗರದ ಶಿವಪ್ಪನಾಯಕ ವೃತ್ತದಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಜನರಿಗೆ ಸಿಹಿ ಹಂಚುವ ಮೂಲಕ ಮೋದಿ ಅವರ ಸಾಧನೆಯ ಗುಣಗಾನವನ್ನು ಕಾರ್ಯಕರ್ತರು ಮಾಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿ ವಿಜಯೇಂದ್ರ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಇಂದು ಐತಿಹಾಸಿಕ ದಿನ. ಭಾರತಕ್ಕೆ ಅಮೆರಿಕ ದೊಡ್ಡ ಸವಾಲನ್ನು ಹಾಕಿದಾಗ ಪ್ರಧಾನಿ ಮೋದಿ ಅವರು ಯಾವುದಕ್ಕೂ ಜಗಲಿಲ್ಲ, ಎದೆಗಾರಿಕೆ ತೋರಿಸಿದರು. ಕಾಂಗ್ರೆಸ್ ಅಧಿಕಾರಕ್ಕಾಗಿ ಗರೀಬಿ ಹಟಾವೋ ಅಂತ ಹೇಳಿ ಚುನಾವಣೆ ಗೆದ್ದಿದ್ದಾರೆ, ಆದರೆ ಸುಧಾರಣೆ ಆಗಿಲ್ಲ ಅಂತ ದೂರಿದರು. ಜಾಗತಿಕ ಸವಾಲಿನ ನಡುವೆ ಜಿಎಸ್ಟಿ ಸುಧಾರಣೆ ಮಾಡಲಾಗಿದೆ. ಬಡವರು, ಮಧ್ಯಮ ಹಾಗೂ ಉದ್ಯಮ ವರ್ಗದವರಿಗೆ ಹನ್ನೆರಡು ಮತ್ತು ಐದು ಪರ್ಸೆಂಟ್ ಜಿಎಸ್ಟಿ ಇಟ್ಕೊಂಡು ಉಳಿದ ಎರಡು ಸ್ಲ್ಯಾಬ್ಗಳನ್ನು ತೆಗೆಯಲಾಗಿದೆ ಅಂತ ಹೇಳಿದರು.
ದಸರಾ ಉದ್ಘಾಟನೆ ನೀನಾದ್ರು ಬರಲೇಬೇಕು ಅಂತ ಹೇಳಿ ಇವತ್ತೆಲ್ಲ ಪ್ರೋಗ್ರಾಮ್ ಇದ್ದಾರೆ, ಕ್ಯಾನ್ಸಲ್ ಮಾಡಿ ಅಮ್ಮ ಮುಂದೆ ಬಂದ್ಬಿಡಿ ಅಲ್ಲ.
ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ಈ ಒಂದು ಧನ್ಯವಾದಗಳ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸಾರ್ವಜನಿಕರಿಗೆ ಹಾಗೂ ಮಧ್ಯಮ ಜನರ ರಕ್ಷಣೆಗೆ ಕೈ ಜೋಡಿಸಿದಂತ ಚೇಂಬರ್ ಆಫ್ ಕಾಮರ್ಸ್ ಎಲ್ಲಾ ಸದಸ್ಯರ ಬಂಧುಗಳಿಗೂ ಬಂಧುಗಳಿಗೂ ಸ್ವಾಗತ ಕೋರ್ತೇನೆ. ಡಾಕ್ಟರ್ ಧನಂಜಯ ಸಜ್ಜಿ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತೇನೆ.
ರಾಜ್ಯಾಧ್ಯಕ್ಷರು ಬಂದ್ಮೇಲೆ ನಾನು ಹೆಚ್ಚೊತ್ತು ಮಾತಾಡಲ್ಲ, ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ. ಈ ದೇಶದಲ್ಲಿ ಹಲವಾರು ಬದಲಾವಣೆಗಳನ್ನ ಕಾಣ್ತಾ ಇರುವಂತ ಕಳೆದ ಹನ್ನೊಂದು ವರ್ಷದಿಂದ ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ್ಮೇಲೆ ಒಂದೇ ಒಂದ್ ದಿವಸನೂ ರಜಾ ತಗೊಂಡೇನೆ ಈ ದೇಶಕ್ಕೋಸ್ಕರ, ಇಲ್ಲಿನ ಪ್ರಜೆಗಳಿಗೋಸ್ಕರ, ಇಲ್ಲಿನ ಯೋಧ ಐದು ದೇಶಗಳನ್ನ ಗುರುತಿಸಿದ್ರು. ಅಫ್ಘಾನಿಸ್ತಾನ, ಪಾಕಿಸ್ತಾನದ ಜೊತೆ ಭಾರತವನ್ನ ಜೊತೆ ಮಾಡಿ ಇನ್ನ ಇನ್ನೊಂದು ಸ್ವಲ್ಪ ದಿನ ಆದ್ರೆ ದಿವಾಳಿ ಕಲ್ಯಾಣವನ್ನ ನೀಡಿ ಅನ್ನುವಂಥದ್ದನ್ನ ಕೂಗಿತ್ತು. ದೇಶ ಒಂದು ಆರ್ಥಿಕವಾಗಿ ಸದೃಢವಾದ ಆದ್ಮೇಲೆ ನಾನಾ ರೀತಿಯಾದಂತ ಬದಲಾವಣೆಗಳನ್ನ ಕೂಡ ಕಂಡಿದ್ದಂಥದ್ದು ನಾವೆಲ್ಲ. ಇಡೀ ಪ್ರಪಂಚದಲ್ಲಿ ನಾರ್ತಿಕ ನಾಲ್ಕನೇ ಆರ್ಥಿಕ ಸ್ಥಾನಕ್ಕೆ ಹೋಗಿದೆ ಅಂದ್ರೆ ಅದು ನರೇಂದ್ರ ಮೋದಿ ಅವರ ದಿಟ್ಟ ನಿರ್ಧಾರ. ಕ್ರಾಂತಿಕಾರಿಯಾದಂತಹ ಚಿಂತನೆಗಳನ್ನ ಕೂಡ ಆಯ್ತು. ಏನ್ ಮಾಡಿದ್ರು ಪ್ರತಿಯೊಬ್ಬ.
ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ನಿನ್ನೆ ದಿನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ದೇಶದ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ದೇಶದ ಎಲ್ಲ ಸಮಗ್ರ ಜನತೆಗೆ ನವರಾತ್ರಿಯ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ.
ಏನು ಇಂದಿನಿಂದ ಜಿ ಎಸ್ ಟಿ ಸುಧಾರಣೆಯ ಅನುಷ್ಠಾನವನ್ನು ಇವತ್ತು ಆಗ್ತಾ ಇದೆ. ಒಂದು ಐತಿಹಾಸಿಕ ದಿನ. ಕರ್ನಾಟಕ ರಾಜ್ಯವೂ ಕೂಡ ಒಳಗೊಂಡಂತೆ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಜನಸಾಮಾನ್ಯರು ಕೂಡ ಈ ಒಂದು ಐತಿಹಾಸಿಕ ದಿನವನ್ನು ಭಾಳ ಅರ್ಥಪೂರ್ಣವಾಗಿ ಭಾಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ಶಿವಮೊಗ್ಗ ನಗರದಲ್ಲಿ ಶಿವಮೊಗ್ಗ ನಗರದ ಅಧ್ಯ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ಪಕ್ಷದ ಹಿರಿಯ ಕಾರ್ಯಕರ್ತರು ಮತ್ತೆಲ್ಲ ವ್ಯಾಪಾರಿಗಳು ಎಲ್ಲರ ಜೊತೆ ಸೇರಿ ಸಿಹಿಯನ್ನು ಹಂಚಿ ಪಟಾಕಿನ ಸಿಡಿಸಿ ಇವತ್ತು ಮೋದಿಜಿಯವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೇವೆ. ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದೇವೆ. ಮತ್ತು ಜಿ ಎಸ್ ಟಿ ಸುಧಾರಣೆಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ ಜಿ ಎಸ್ ಟಿ ಸುಧಾರಣೆಯ ಪರಿಣಾಮ ಇವತ್ತು ರಾಜ್ಯದ, ದೇಶದ ಬಡವರು, ಮಧ್ಯಮದ ವರ್ಗದ ಜನ, ಇವತ್ತು ವ್ಯಾಪಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ರೈತಾಪಿ ವರ್ಗಕ್ಕೂ ಕೂಡ ಯಾವ ರೀತಿ ಜಿ ಎಸ್ ಟಿ ಸುಧಾರಣೆ ಅನುಕೂಲಗಳು ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ಐತಿಹಾಸಿಕ ಜಿ ಎಸ್ ಟಿ ಸುಧಾರಣೆ ಇವತ್ತು ಭಾರತದ ಒಂದು ಅಭಿವೃದ್ಧಿಗೆ, ಒಂದು ಸ್ವಾವಲಂಬಿ ಭಾರತದ ನಿರ್ಮಾಣಕ್ಕೆ, ಆತ್ಮನಿರ್ಭರ ಭಾರತದ ನಿರ್ಮಾಣಕ್ಕೆ ಏನು ಮೋದಿಜಿಯವರ ಒಂದು ಕನಸೇನಿದೆ, ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅಂತೇಳಿ.